ಸಿಂಗಾರಪಳ್ಳಿ ಎನ್ನುವ ಗ್ರಾಮದಲ್ಲಿ ಒಂದು ಬಡ ಗುಡಿಸಲಿನಲ್ಲಿ ಸುಧಾಕರ್ ವೈದೇಹಿ ಎನ್ನುವ ಬಡ ದಂಪತಿಗಳು ಇದ್ರು. ಅವರು ಕಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡಿಕೊಂಡು ಅದರಲ್ಲಿ ಬಂದ ಹಣದಲ್ಲಿ ತನ್ನ ಇಬ್ಬರ ಮಕ್ಕಳನ್ನು ನೋಡಿಕೊಳ್ತಾ ಇದ್ರು. ಅವರು ಕಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡಿದ್ರು ಕೂಡ ಒಂದು ಸಣ್ಣ ಮನೆಯಲ್ಲಿ ಸಣ್ಣ ಸಣ್ಣ ಪಾತ್ರೆಗಳನ್ನು ಇಟ್ಟುಕೊಂಡು ಮಕ್ಕಳಿಗೆ ಬಟ್ಟೆ ಕೂಡ ಇಲ್ಲದೆ, ಮೂರೊತ್ತು ಹೊಟ್ಟೆ ತುಂಬ ಊಟ ಕೂಡ ಇಲ್ಲದೆ ಕಷ್ಟದ ಜೀವನದಲ್ಲಿದ್ರು. ತನ್ನ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ರು. ಶಾಲೆಗೆ ರಜೆ ಬಿಟ್ಟ ಕಾರಣ, ಅಪ್ಪ, ನಾವಿಬ್ರು ಅಜ್ಜಿ ಮನೆಗೆ ಹೋಗ್ತೀವಿ. ಹೌದಪ್ಪ, ನಾವಿಬ್ರು ಅಜ್ಜಿ ಮನೆಗೆ ಹೋಗ್ತೀವಿ. ಇರೋದ್ರಲ್ಲಿ ಸಂತೋಷವಾಗಿ ನಾವು ನಮ್ಮ ಮನೆಯಲ್ಲೇ ಇರ್ಬೇಕು. ಅಪ್ಪ, ಇದು ಮನೆ ಅಲ್ಲಪ್ಪ, ಗುಡಿಸಲು. ಹೌದಮ್ಮ, ನಾವು ಇರುವ ತನಕ ಈ ಗುಡಿಸಲ ಮನೆಯಲ್ಲೇ ಇರೋಣ ಅಂತ ಹೇಳ್ತಿದ್ದಾರೆ. ಏನಮ್ಮ, ನಾವಿಬ್ರು ಅಜ್ಜಿ ಮನೆಗೆ ಹೋಗ್ತೀವಿ ಅಂದ್ರೆ ನೀವಿಬ್ರು ಯಾಕಮ್ಮ ನಮ್ನ ಅರ್ಥ ಮಾಡ್ಕೊಳ್ಳಲ್ಲ? ಅರ್ಥ ಆಗುತ್ತಮ್ಮ, ನಮ್ಮ ಮನೆಯಲ್ಲಿದ್ರೆ ನೀವು ಎರಡೊತ್ತು ಗಂಜಿ ಊಟನ ತಿಂತೀರಾ, ಅಜ್ಜಿ ಮನೆಗೆ ಹೋದ್ರೆ ಸಾರಲ್ಲಿ ಊಟ ಮಾಡ್ತೀರಾ. ಅದಲ್ಲಪ್ಪ, ಆದ್ರೂ ನೀವ್ ಹೇಳೋದೇನೋ ನಿಜಾನೇ. ನಮಗೆ ಗೊತ್ತಮ್ಮ ನೀವ್ ಯಾಕೆ ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದೀರಾ ಅಂತ. ಆದ್ರೆ ನಿಮ್ನ ಅಜ್ಜಿ ಮನೆಗೆ ಕಳ್ಸಲ್ಲ. ಯಾಕಪ್ಪ? ನಮಗೆ ಇಷ್ಟ ಆಗಲ್ಲಪ್ಪ. ಯಾವುದೇ ಸಂದರ್ಭದಲ್ಲಿ ನಮ್ಮ ಮಕ್ಕಳು ನಮ್ಮ ಮನೆಯಲ್ಲಿ ಇರೋದ್ನ ತಿನ್ಕೊಂಡು ಯಾವಾಗ್ಲೂ ನಮ್ ಜೊತೆನೇ ಇರ್ಬೇಕು. ಯಾಕಪ್ಪ, ಯಾವಾಗ್ಲೂ ನಾವು ಅಜ್ಜಿ ಮನೆಗೆ ಹೋಗ್ತೀವಿ ಅಂದಾಗ ಸರಿ ಅಂತ ಹೇಳ್ತಾ ಇದ್ರಿ, ಆದ್ರೆ ಇವತ್ ಯಾಕಪ್ಪ ನೀವು ಬೇಡ ಅಂತ ಹೇಳ್ತಿದ್ದೀರಾ? ನೀವಿಬ್ರು ನಾವು ಹೋಗ್ಲೇಬಾರ್ದು ಅಂತ ತುಂಬಾ ಹಠ ಮಾಡಿ ಹೇಳ್ತಿದ್ದೀರಾ. ಹೌದಮ್ಮ, ನೀವು ತಿನ್ನುವಂತಹ ಎರಡು ತುತ್ತು ಅನ್ನಕ್ಕೋಸ್ಕರ ಅಜ್ಜಿ ಮನೆಗೆ ಹೋಗಿ ಅಲ್ಲಿರುವವರ ಕೈಯಲ್ಲಿ ಬೇಕಾದಷ್ಟು ಬೈಗಳನ್ನ ತಿನ್ಕೋತೀರಾ. ಯಾವ ಕಾಲದಲ್ಲಾದ್ರೂ ಯಾವ ರಜೆಯಲ್ಲಾದ್ರೂ ನಮ್ಮ ಮನೆಯಲ್ಲಿ ಇರುವಂತಹ ಗಂಜಿಯನ್ನು ಕುಡ್ಕೊಂಡು ಸಂತೋಷವಾಗಿರೋಣ. ಅಲ್ಲಿ ಇಲ್ಲಿ ಹೋಗ್ತೀವಿ ಅಂತ ಹೇಳ್ಬೇಡಿ. ಹಾಗೆ ಹೇಳಿದಾಗ ತಂದೆಯ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಸರಿಯಪ್ಪ, ನೀವ್ ಇಷ್ಟೊಂದು ಹೇಳ್ತಿದ್ದೀರಲ್ಲ, ನಾವ್ ಯಾರ ಮನೆಗೂ ಹೋಗಲ್ಲ. ಈ ರಜೆಯಲ್ಲಿ ನಮ್ಮ ಮನೆಯ ಅಂಗಳದ ಹತ್ರ ಆಟ ಆಡ್ತೀವಿ, ಆಮೇಲೆ ಹೊಲದಲ್ಲಿ ಕೂಡ ಆಟ ಆಡ್ತೀವಿ, ಆಮೇಲೆ ನೀವು ಕೆಲಸ ಮಾಡುವಾಗ ಅಲ್ಲಿ ಬಂದು ಆಟ ಆಡ್ತೀವಿ, ತೋಟದಲ್ಲೂ ಆಟ ಆಡ್ತೀವಿ. ಆ ಮಾತನ್ನು ಕೇಳಿ ಸುಧಾಕರ್ ವೈದೇಹಿ ತುಂಬಾ ಸಂತೋಷಪಟ್ರು. ಆ ನಂತರ ಊಟ ಮಾಡಿ ಎಲ್ಲರೂ ಮಲಗಿ ನಿದ್ರೆ ಮಾಡಿದ್ರು. ಆದರೆ ಮಕ್ಕಳಿಗೆ ಮಾತ್ರ ಶೆಕೆ ಜಾಸ್ತಿಯಾದ ಕಾರಣ ನಿದ್ರೆ ಬರ್ಲಿಲ್ಲ. ಸುಧಾಕರ್ ವೈದೇಹಿ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ ಕಾರಣ ಮಲಗಿ ನಿದ್ರೆ ಮಾಡಿದ್ರು. ಮಕ್ಕಳಿಬ್ಬರು ಎದ್ದು ಗುಸುಗುಸು ಅಂತ ಮಾತಾಡ್ತಿದ್ರು. ಅಕ್ಕ, ನಾವಿಬ್ರು ಹೊರಗಡೆ ಹೋಗಿ ಮಂಚದ ಮೇಲೆ ಮಲ್ಕೊಳ್ಳೋಣ, ಇಲ್ಲಿ ತುಂಬಾ ಶೆಕೆ ಆಗ್ತಾ ಇದೆ, ಮಲ್ಗಕ್ಕಾಗ್ತಿಲ್ಲ. ಹೌದು ಕಣೋ, ತಂದೆ ಜೊತೆ ನಾನು ಎಷ್ಟೋ ಸಲ ಹೇಳ್ದೆ ಫ್ಯಾನ್ ತಗೊಬನ್ನಿ ಅಂತ, ಆದ್ರೆ ಮಗಳೇ ಇವಾಗ ಹಣ ಇಲ್ಲಮ್ಮ ಅಂತಾರೆ. ಅಕ್ಕ, ಸೌಂಡಾಗಿ ಮಾತಾಡ್ಬೇಡ, ಅಪ್ಪ ಅಮ್ಮ ಎದ್ಬಿಡ್ತಾರೆ. ಹಾಗೆ ಹೇಳಿ ಅವರಿಬ್ಬರು ನಿಧಾನವಾಗಿ ಹೊರಗಡೆ ಬಂದ್ರು. ಅವರಿಬ್ಬರು ನಿಧಾನವಾಗಿ ಹೊರಗಡೆ ಬಂದು ಅಲ್ಲೇ ಇದ್ದ ಮಂಚದಲ್ಲಿ ಮಲಗಲು ನೋಡಿದ್ರು. ತಂದೆ ತಾಯಿ ಇಬ್ರು ಮನೆಯೊಳಗೆ ಗಾಢವಾದ ನಿದ್ರೆಯಲ್ಲಿದ್ರು. ಮಕ್ಕಳಿಬ್ಬರು ಮಾತನಾಡಿಕೊಂಡು ಗಾಢವಾಗಿ ನಿದ್ರೆಗೆ ಜಾರಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ, ಸುಧಾಕರ್ ಎದ್ದು ಹೊಲದ ಕೆಲ್ಸಕ್ಕೆ ಹೋದ. ಮಕ್ಕಳಿಬ್ಬರು ಮನೆಯಲ್ಲೇ ಕೂತ್ಕೊಂಡು ಕಲಿತಾ ಇದ್ರು. ಅಕ್ಕ, ಇವತ್ ನೀನ್ ನನ್ಗೆ ಲೆಕ್ಕ ಹೇಳ್ಕೊಡ್ಬೇಕು. ಸರಿ ಕಣೋ, ಖಂಡಿತವಾಗಿ ನನಗ್ ಗೊತ್ತಿರೋದು ಹೇಳ್ಕೊಡ್ತೀನಿ. ಹಾಗೆ ಹೇಳ್ತಾ ಇದ್ದಾಗ ರೋಹಿತ್, ಅಕ್ಕ, ನನಗೆ ಟೀಚರ್ ಪ್ಲಸ್ ಮೈನಸ್ ಮಾತ್ರ ಅಕ್ಕ ಹೇಳಿಕೊಟ್ಟಿರೋದು. ಸರಿ ತಮ್ಮ, ಇವಾಗ ನಾವಿಬ್ರು ಅದನ್ನೇ ಕಲಿಯೋಣ. ನಾನು ನಿನ್ಗೆ ಲೆಕ್ಕ ಕೊಡ್ತೀನಿ, ನೀನ್ ಮಾಡ್ಬೇಕು. ಒಂದು ನಂಬರಿಗೆ ಇನ್ನೊಂದು ನಂಬರನ್ನು ಜೋಡಿಸಿದಾಗ ಬರುವುದೇ ಪ್ಲಸ್ ಕಣೋ. 2ಕ್ಕೆ 2 ಕೂಡ್ಸಿದ್ರೆ 4, 4ಕ್ಕೆ 2 ಕೂಡ್ಸಿದ್ರೆ 6. ನಿನಗೆ ಗೊತ್ತಕ್ಕ. ಹಾಗಾದ್ರೆ ಸರಿ, ನಾನು ನಿನ್ಗೆ ನಂಬರ್ ಹಾಕ್ಕೊಡ್ತೀನಿ, ನೀ ಲೆಕ್ಕ ಮಾಡ್ತೀಯಾ? ಸರಿ ಅಕ್ಕ. ಹೀಗೆ ಅಕ್ಕ ತಮ್ಮ ಇಬ್ರು ಓದ್ತಾ ಇದ್ರು. ಹಚ್ಚ ಹಸಿರಿನಿಂದ ಕೂಡಿದ ಹೊಲದಲ್ಲಿ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡುವಾಗ, ರೀ, ಇವಾಗಷ್ಟೇ ಆಲೋಚನೆ ಆಯಿತು, ನಾವು ಬೆಳಿಗ್ಗೆ ಬರುವಾಗ ಸದಾನಂದ ಅಯ್ಯನನ್ನು ನೋಡಿ ಬರ್ಬೋದಾಗಿತ್ತು. ಅವ್ರು ಮಾತ್ರ ಮನೆಗೆ ಹೋದ್ರೆ ಮಕ್ಳು ಅವ್ರನ್ನ ನೋಡಿ ಎದುರ್ತಾರೆ. ಅಯ್ಯೋ ವೈದೇಹಿ, ನನಗೆ ಮರ್ತೇ ಹೋಯ್ತು. ಬೆಳಿಗ್ಗೆ ಬರುವಾಗ ಸದಾನಂದ ಅಯ್ಯನ ನೋಡಿ ಬರೋಣ ಅನ್ಕೊಂಡೆ, ಆದ್ರೆ ಬರುವ ಅರ್ಜೆಂಟಲ್ಲಿ ಮರ್ತ್ಬಿಟ್ಟೆ. ಅವರು ಸಂಜೆ ಮನೆಗೆ ಬಂದ್ರೆ ನಾವಿಬ್ರು ಕೆಲ್ಸ ಮುಗಿಸ್ಕೊಂಡೋಗುವಾಗ ನೀನ್ ಮನೆಗೋಗು, ನಾನು ಹೋಗಿ ಅವ್ರನ್ನ ನೋಡಿ ಬರ್ತೀನಿ. ಹುಷಾರಿಲ್ಲದ ನಮ್ಮ ಮಗನನ್ನು ಕಾಪಾಡ್ಬೇಕು ಅಂತ ನಾವು ಆ ಸಮಯದಲ್ಲಿ ಮಾಡಿದ ಸಾಲ ಇವಾಗ ನಮ್ ತಲೆ ಮೇಲೆ ಬಂದ್ ಕೂತಿದೆ. ತುಂಬಾ ಭಯ ಆಗ್ತಿದೆ. ಚಿಂತೆ ಮಾಡ್ಬೇಡ ವೈದೇಹಿ, ಆ ದೇವರಿದ್ದಾನೆ. ನಮ್ಮ ಮಗ ಬಾವಿಗೆ ಬಿದ್ದಾಗ ₹1 ದುಡ್ಡಿರ್ಲಿಲ್ಲ. ಆವಾಗ ಆ ದೇವ್ರು ಸದಾನಂದಯ್ಯ ರೂಪದಲ್ಲಿ ಬಂದು ನಮ್ಮ ಮಗನ್ನ ಕಾಪಾಡಿದ್ರು. ಮೊದ್ಲು ಅವರು ನಮ್ಗೆ ಸಹಾಯ ಮಾಡಿದ್ದು ಅನ್ಕೊಂಡಿದ್ದು, ಆದ್ರೆ ಅವ್ರು ನಮ್ಗೆ ಸಾಲ ಕೊಟ್ಟಿದ್ದು. ಒಂದು ವಿಧದಲ್ಲಿ ಅವರು ಸಾಲ ಕೊಟ್ಟಿದ್ದು ಒಳ್ಳೇದೇ ಆಯ್ತು. ಹಾಗೆ ಏನ್ರಿ ಅವ್ರು ನಮ್ಗೆ ಸಹಾಯ ಮಾಡಿದ್ರು? ವೈದೇಹಿ, ನಮ್ಮ ಮಗ ಜೀವಕ್ಕೆ ಹೋರಾಡ್ತಾ ಇದ್ದಾಗ ಅವರು ಹಿಂದೆ ಮುಂದೆ ಆಲೋಚನೆ ಮಾಡದೆ ಮೊದ್ಲು ಹಣವನ್ನು ಕೊಟ್ಟು ಮೊದ್ಲು ಹಾಸ್ಪಿಟ್ಲಿಗೆ ತಗೊಂಡೋಗಿ ಕಟ್ಟು ಅಂತ ಹೇಳಿದ್ರು. ಆ ನಂತರ ನಾವು ಹಾಸ್ಪಿಟ್ಲಿಗೆಲ್ಲ ಹೋಗಿ ಮನೆಗೆ ಬಂದ ಮೇಲೇನೆ ಹಣದ ಬಗ್ಗೆ ಮಾತಾಡಿದ್ದು. ಅದನ್ನೆಲ್ಲ ನೀನು ಮರ್ತ್ಬಿಟ್ಟ ವೈದೇಹಿ. ಹೌದು ರೀ, ನಾನು ಅದನ್ನ ಆಲೋಚನೆನೇ ಮಾಡ್ಲಿಲ್ಲ. ಸರಿ ವೈದೇಹಿ, ಬಿಸಿಲು ಕಡಿಮೆ ಆಯ್ತು, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮನೆಗೆ ಬೇಗ ಹೋಗೋಣ. ಹಾಗೆ ಹೇಳುತ್ತಾ ಹೊಲದಲ್ಲಿ ಕೆಲಸ ಮಾಡ್ತಿದ್ರು. ವೈದೇಹಿ ಕೂಡ ಏನು ಮಾತನಾಡದೆ ಬೇಗ ಬೇಗ ಕೆಲಸವನ್ನು ಮಾಡ್ತಿದ್ಲು. ಸರಿಯಾಗಿ ಅದೇ ಸಮಯಕ್ಕೆ ಸದಾನಂದಯ್ಯ ಅವರ ಮನೆ ಹತ್ರ ಬಂದು, ಸುಧಾಕರ್, ಸುಧಾಕರ್, ಏನೋ ಮಾಡ್ತಿದ್ಯಾ, ಹೊರಗೆ ಬಾರೋ. ಹಾಗೆ ಕರೆದಾಗ ಮಕ್ಕಳು ಭಯದಲ್ಲಿ ಹೊರಗೆ ಬಂದ್ರು. ಎಲ್ಲಿ ನಿಮ್ಮಪ್ಪ, ಎಲ್ಲೋಗಿದ್ದಾನೆ? ಹಾಗೆ ಕೇಳಿದಾಗ ಮಗಳು ಭಯದಿಂದ, ಅಪ್ಪ ಹೊಲದತ್ರ ಹೋಗಿದ್ದಾರೆ. ನಿಮ್ಮ ಅಪ್ಪ ಹೊಲದಿಂದ ಬಂದ ತಕ್ಷಣ ನನ್ನ ಮನೆಯಲ್ಲಿ ಬಂದು ನೋಡ್ಲಿಕ್ಕೇಳು. ಹಾಗೆ ಅಂತ ಹೇಳಿ ಮಕ್ಕಳನ್ನು ಹೊರಗಡೆ ಬಿಟ್ಟು ಮನೆಗೆ ಬೀಗ ಹಾಕಿ, ಈ ಕೀನ ನಾನ್ ತಗೊಂಡೋಗಿರ್ತೀನಿ, ನಿಮ್ಮ ಅಪ್ಪನಿಗೆ ಕೀ ಬೇಕಂದ್ರೆ ಮನೆ ಹತ್ರ ಬರ್ಲಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮಕ್ಕಳು ಎಲ್ಲಿ ಕೂರೋದು ಅಂತ ಗೊತ್ತಿಲ್ಲದೆ ಹೊರಗಡೆ ಮಂಚದ ಮೇಲೆ ಕೂತಿದ್ರು. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ಸರಿಯಾದ ಅದೇ ಸಮಯಕ್ಕೆ ಹೊಲದಿಂದ ಕೆಲಸವನ್ನು ಮುಗಿಸಿಕೊಂಡು ಗಂಡ ಹೆಂಡತಿ ಮನೆಗೆ ಬಂದ್ರು. ಮಕ್ಕಳು ನಡೆದ ವಿಚಾರದ ಬಗ್ಗೆ ಹೇಳಿದ್ರು. ಏನ್ರಿ, ಸದಾನಂದ ಅಯ್ಯನಿಗೆ ಕರುಣೆನೇ ಇಲ್ವಾ? ಮಕ್ಕಳನ್ನ ಹೀಗೆ ಬಿಸಿಲಲ್ಲಿ ಕೂರ್ಸಿದ್ದಾರೆ. ವೈದೇಹಿ, ಮಕ್ಕಳನ್ನ ಕರ್ಕೊಂಡು ಒಂದು ಮರದ ಕೆಳಗೆ ಕೂತ್ಕೋ, ನಾನೋಗಿ ಸದಾನಂದಯ್ಯನ ನೋಡಿ ಬರ್ತೀನಿ.
ಸರಿ ರೀ. ಹಾಗೆ ಅಂತ ಹೇಳಿ ವೈದೇಹಿ ಮರದ ಕೆಳಗೆ ಬಂದು ಕೂತ್ಲು. ಅಲ್ಲೇ ಇರುವ ಕಲ್ಲಿನ ಮೇಲೆ ಮಕ್ಕಳನ್ನು ಕೂಡ ಕೂರ್ಸಿದ್ಲು. ಸುಧಾಕರ್ ಸದಾನಂದಯ್ಯನ ನೋಡ್ಲಿಕ್ಕೆ ಬಂದ. ಸದಾನಂದಯ್ಯ ಹೊರಗಡೆ ಅಂಗಳದಲ್ಲಿ ಕೂತಿದ್ರು. ಮನೆಗೆ ಮಾತ್ರ ನಾನು ಬೀಗ ಹಾಕದಿದ್ರೆ ನಿನ್ ಕಾಲು ನನ್ ಮನೆ ಹತ್ರ ಅಡಿ ಇಡ್ತಾನೆ ಇರ್ಲಿಲ್ಲ. ಅಯ್ಯೋ ಅಯ್ಯ, ಹಾಗೆಲ್ಲ ಏನೂ ಇಲ್ಲಯ್ಯ. ನೀವು ತಾನೇ ಹೇಳಿದ್ರಿ ಹಣ ಮಾತ್ರ ಸಿಗದಿದ್ರೆ ನನ್ ಮನೆ ಕಡೆ ಬರ್ಲೇಬಾರ್ದು ಅಂತ. ಅದಕ್ಕೇನೆ ಅಯ್ಯ ನಾನು ಕೂಡ ಈ ಕಡೆ ಬರ್ಲಿಲ್ಲ. ಇವಾಗ ನಾನು ಹೇಳೋದು ಕೂಡ ಸರಿಯಾಗಿ ಕೇಳ್ಕೊ. ನನಗೆ ಕೊಡ್ಬೇಕಾದ ಹಣವನ್ನು ಕೊಟ್ರೆ ಮಾತ್ರ ಈ ಮನೆಯ ಕೀಯನ್ನು ನಿನಗ್ ಕೊಡೋದು. ಅಯ್ಯ, ಹಾಗೆಲ್ಲ ಹೇಳ್ಬೇಡಿ. ಮೊದ್ಲೇ ಬಿಸಿಲು ಜಾಸ್ತಿ ಆಗಿದೆ, ಮಕ್ಕಳಿಗೆ ಬೇರೆ ಶಾಲೆಗೆ ರಜೆ ಬಿಟ್ಟಿದ್ದಾರೆ. ಮಕ್ಕಳು ಮನೆ ಇಲ್ಲದೆ ಹೊರಗಡೆ ಹೇಗಯ್ಯ ಕೂತಿರ್ತಾರೆ? ದಯವಿಟ್ಟು ಮನೆ ಕೀಯನ್ನು ಕೊಡಿ ಅಯ್ಯ. ನೀನು ಎಷ್ಟು ಹೋರಾಡಿದ್ರು ಅಳ್ತಾ ಇದ್ರೂ ಕೂಡ ಮನೆ ಕೀಯನ್ನು ನಾನು ಕೊಡೋದಿಲ್ಲ. ಅಯ್ಯ, ಹಾಗೆ ಹೇಳಿದ್ರೆ ಹೇಗಯ್ಯ? ನಾನು ನನ್ನ ಮಕ್ಕಳು ಎಲ್ಲಯ್ಯ ಇರೋದು? ಒಂದು ಕೆಲ್ಸ ಮಾಡು, ನೀನು ಹೇಗೋ ಹೊಲದತ್ರ ಕೆಲ್ಸ ಮಾಡ್ತೀಯಲ್ಲ, ಅಲ್ಲೇ ಒಂದು ಗುಡಿಸಲನ್ನ ಹಾಕೋ. ನಿಮ್ಮ ಯಜಮಾನ್ರು ಕೇಳಿದ್ರೆ ಹೇಳು, ಹಾಗೆ ಅವರಲ್ಲಿ ಮನೆ ಕಟ್ಲಿಕ್ಕೆ ಬಿಡದಿದ್ರೆ ಹೊಲದಲ್ಲೇ ಮಲ್ಕೊಳ್ಳಿ. ಹೀಗೆ ಸದಾನಂದ ಕೋಪದಿಂದ ಹೇಳಿದ್ರು. ಸುಧಾಕರ್ ಎಷ್ಟು ಬೈದ್ರೂ ಸಮಾಧಾನವಾಗಿ ನಿಂತಿದ್ದ. ನಂತರ ದುಃಖದಿಂದ ಅಲ್ಲಿಂದ ಹೊರಟು ಬಂದು ನಡೆದ ವಿಚಾರದ ಬಗ್ಗೆ ಹೆಂಡತಿ ಮಕ್ಕಳ ಬಳಿ ಹೇಳಿದ. ಹಾಗೆ ಹೇಳಿದಾಗ ಮಗಳು ಕೂಡ, ಅಪ್ಪ ಪರವಾಗಿಲ್ಲಪ್ಪ, ನೀವು ಚಿಂತೆ ಮಾಡ್ಬೇಡಿ. ಹೇಗೋ ಇದು ಬಿಸಿಲು ಕಾಲ ಅಲ್ವಾ, ನಾವು ಹೊಲದಲ್ಲೇ ಮನೆ ಕಟ್ಕೊಂಡು ತಂಪಾದ ಗಾಳಿಯಲ್ಲಿ ಅಲ್ಲೇ ಇರೋಣಪ್ಪ. ಹೌದಪ್ಪ, ಹೊಲದತ್ರನೇ ರೈತನ ಮನೆ ಚೆನ್ನಾಗಿದೆ ಅಲ್ವಾ? ಹೌದು ರೀ, ಮಕ್ಕಳು ಹೇಳುವ ಹಾಗೆ ನಾವು ಹೊಲದತ್ರನೇ ಮನೆ ಕಟ್ಕೊಳ್ಳೋಣ. ಆಗ ಯಾರೂ ನಮ್ಮನ್ನ ಏನೂ ಕೇಳೋದಿಲ್ಲ ಅಲ್ವಾ? ಹಾಗೆ ಹೇಳಿದಾಗ ಸುಧಾಕರಿಗೆ ಕೂಡ ಅದು ಇಷ್ಟವಾಯಿತು. ಸರಿ ವೈದೇಹಿ, ನೀವು ಹೊಲದತ್ರ ಹೋಗಿ, ನಾನು ಹೋಗಿ ಹೊಲದ ಯಜಮಾನ್ರ ಜೊತೆ ಮಾತಾಡಿ ಬರ್ತೀನಿ. ಹಾಗೆ ಅಂತ ಹೇಳ್ತಾ ಇದ್ದಂಗೆ ಹೊಲದ ಯಜಮಾನ ಅಲ್ಲಿಗೆ ಬಂದ. ಅಯ್ಯ, ನಾನೇ ನಿಮ್ ಜೊತೆ ಮಾತಾಡೋಣ ಅಂತ ಇದ್ದೆ. ವಿಷಯ ಗೊತ್ತಾಯ್ತಪ್ಪ, ಅದಕ್ಕೇನೆ ಎಲ್ಲಿರ್ತೀರಾ, ಏನ್ ಮಾಡ್ತೀರಾ, ಏನ್ ತಿಂತೀರಾ ಅಂತ ನನಗೆ ಗೊತ್ತಾಗದೆ ನಿಮ್ನ ಹುಡ್ಕೊಂಡ್ ಬಂದೆ. ಅಯ್ಯ, ನೀವು ಒಪ್ಕೊಂಡ್ರೆ ಆ ಹೊಲದಲ್ಲೇ ನಾನು ಒಂದ್ ಮನೆನ ಕಟ್ಕೊಂಡು ಇರ್ತೀನಯ್ಯ. ಹೊಲದಲ್ಲಿ ಮನೆನ? ಅದು ಹೇಗಪ್ಪ ಸಾಧ್ಯವಾಗುತ್ತೆ? ಅಯ್ಯ, ನೀವು ಒಪ್ಕೊಂಡ್ರೆ ಸಾಕು, ಹೊಲಕ್ಕೆ ಯಾವ ತೊಂದ್ರೆನೂ ಬಾರದ ಹಾಗೆ ಮನೆ ಕಟ್ಕೊಂಡಿರ್ತೀನಿ. ಸರಿಯಪ್ಪ, ಅಲ್ಲಿರದೆ ನಿಮ್ಗೆ ಸಂತೋಷ ಅಂದ್ರೆ ಸಂತೋಷವಾಗಿರಿ. ಹಾಗೆ ಹೇಳಿ ಹೊಲದ ಮಾಲೀಕನಾದ ದುರ್ಗಯ್ಯ ಅಲ್ಲಿಂದ ಹೊರಟೋದ್ರು. ಆ ನಂತರ ಗಂಡ ಹೆಂಡತಿ ಆ ಹೊಲದತ್ರನೇ ಒಂದು ಮನೆಯನ್ನು ಮಾಡಿದ್ರು. ಆ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಸಂತೋಷವಾಗಿ ಜೀವನವನ್ನು ಸಾಗಿಸಿದ್ರು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಸುಧಾಕರ್ ವೈದೇಹಿ ತುಂಬಾ ಬಡವರು. ಇರುವಂತಹ ಒಂದು ಗುಡಿಸಲು ಮನೆ ಬಿಟ್ರೆ ಅವರಿಗೆ ಆಸ್ತಿ ಅಂತ ಏನೂ ಇರ್ಲಿಲ್ಲ. ಇಬ್ಬರು ಸೇರಿ ತಳ್ಳುಗಾಡಿಯಲ್ಲಿ ಟೌನಿಗೆ ಹೋಗಿ ತರಕಾರಿ ವ್ಯಾಪಾರ ಮಾಡ್ತಿದ್ರು. ಬರುವ ಹಣದಲ್ಲಿ ತನ್ನ 10 ವರ್ಷದ ರವಳಿಯನ್ನು ಓದಿಸುತ್ತಾ ಹಾಗೇನೆ ಅವರ ಜೀವನವನ್ನು ಅದೇ ಹಣದಲ್ಲಿ ನೋಡ್ಕೊಳ್ತಿದ್ರು. ಅವರ ಮಗಳ ಮಾತನ್ನು ಕೇಳ್ಕೊಂಡು ಅವಳು ಸಂತೋಷ ಪಡುತ್ತಾ ಹಾಡುವುದನ್ನು ನೋಡಿ ಮಗಳನ್ನು ನೋಡಿ ತುಂಬಾನೇ ಸಂತೋಷ ಪಡ್ತಿದ್ರು.
ನಮ್ಮ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕಳಿಸಿದ್ರೆ ಅವಳ ಮುಂದಿನ ಜೀವನ ಚೆನ್ನಾಗಿರುತ್ತೆ. ಏನ್ರಿ ಹೇಳ್ತಿದ್ದೀರಾ? ಅದೇನೋ ನನಗೆ ಗೊತ್ತಿಲ್ಲ ವೈದೇಹಿ, ಆದ್ರೆ ನಮ್ಮ ಮಗಳನ್ನ ಸಂಗೀತ ಕ್ಲಾಸಿಗೆ ಕಳ್ಸಿದ್ರೆ ಮಗಳು ಜೀವನದಲ್ಲಿ ತುಂಬಾ ಚೆನ್ನಾಗಿ ಬೆಳೆದು ಬರ್ತಾಳೆ. ಹಾಡಕ್ಕಿಂತ ಡ್ಯಾನ್ಸ್ ಆಡಿದ್ರೇನೆ ರೀ ಒಳ್ಳೆ ಹೆಸರು ಬರೋದು. ಇಲ್ಲ ಇಲ್ಲ ವೈದೇಹಿ, ಹಾಡು ಹೇಳಿದ್ರೇನೆ ಒಳ್ಳೆ ಹೆಸರು ಸಂಪಾದನೆ ಮಾಡಕ್ಕಾಗೋದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ ರೀ, ಹಾಡು ಡ್ಯಾನ್ಸು ಎರಡು ಕ್ಲಾಸಿಗೆ ಕಳ್ಸೋಣ. ಎರಡು ಕ್ಲಾಸಕ್ಕೂ? ಚಚೆ, ಎರಡು ಬೇಡ ವೈದೇಹಿ, ಯಾವ್ದಾದ್ರೂ ಒಂದಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಎರಡು ಹಡಗಲ್ಲಿ ಪ್ರಯಾಣ ಅಂದ್ರೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ? ಸರಿ ರೀ, ಹಾಗಾದ್ರೆ ಡ್ಯಾನ್ಸ್ ಕ್ಲಾಸಿಗೆನೆ ಕಳ್ಸೋಣ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ರವಳಿಗೆ ಕೋಪ ಬಂದು ಅವಳು ಕೋಪದಿಂದ ತಂದೆ ತಾಯಿಯ ಜಗಳವನ್ನು ನೋಡಿ,
ಇಲ್ ನೋಡಿ, ನೀವಿಬ್ರು ಹೀಗೇನೆ ಜಗಳ ಮಾಡ್ತಾನೆ ಇದ್ರೆ ಆಮೇಲೆ ನಾನು ಡ್ಯಾನ್ಸು ಆಡೋದಿಲ್ಲ, ಹಾಡು ಆಡೋದಿಲ್ಲ, ಏನ್ ಹೇಳ್ತೀರಾ?
ಆ ಮಾತು ಕೇಳಿ ಸುಧಾಕರ್ ವೈದೇಹಿ ಮಾತನಾಡುವುದನ್ನು ನಿಲ್ಲಿಸಿ, ಮುದ್ದು ಮಗಳೇ, ನಾವಿಬ್ರು ಜಗಳ ಮಾಡ್ತಿಲ್ಲಮ್ಮ. ನಿನಗೆ ಯಾವ ಕ್ಲಾಸಿಗೆ ಕಳ್ಸಿದ್ರೆ ನಿನಗೆ ಒಳ್ಳೆ ಹೆಸರು ಬರುತ್ತೆ, ನೀನು ಚೆನ್ನಾಗಿ ಬೆಳಿತೀಯ ಅಂತ ನಾವಿಬ್ರು ಮಾತಾಡ್ಕೊಳ್ತಿದ್ದೀವಿ.
ಯಾವಾಗ್ಲೂ ಬರುವ ಒಳ್ಳೆ ಹೆಸರಿಗೋಸ್ಕರ ಇವಾಗ ಮಾತಾಡ್ಬೇಡಿ ಅಪ್ಪ. ಇನ್ನು 2 ದಿನದಲ್ಲಿ ಬರುವಂತಹ ಹೋಲಿ ಹಬ್ಬದ ಬಗ್ಗೆ ಮಾತಾಡಿ. ನಾನು ನೀವು ಟೌನಿಂದ ಬರುವಾಗ ಕಲರುಡಿ ತಗೊಂಬನ್ನಿ ಅಂತ ಹೇಳ್ದೆ ಅಲ್ವಾ?
ಹಾಗೆ ಹೇಳಿದಾಗ ಸುಧಾಕರ್ ಬೇಜಾರಾಗಿ, ಮಗಳೇ ನೀನು ಹೇಳ್ದಮ್ಮ, ಆದ್ರೆ ನಾನು ತರ್ಲಿಲ್ಲ, ತರಕಾರಿ ವ್ಯಾಪಾರ ಆಗ್ಲಿಲ್ಲ, ಹಾಗಾಗಿ ಹಣ ಸಿಗ್ಲಿಲ್ಲ. ಬೇಕಂದ್ರೆ ಅಮ್ಮನ್ ಜೊತೆ ಕೇಳು, ನನ್ ಜೊತೆ ಅಮ್ಮ ಕೂಡ ಇದ್ಲಲ್ವಾ, ಹೇಳು ವೈದೇಹಿ. ಹಾಗೆ ಹೇಳಿದಾಗ ರವಳಿ ಅವಳ ತಾಯಿಯನ್ನು ನೋಡಿದ್ಲು. ಹೌದಮ್ಮ, ಇವತ್ತು ತರಕಾರಿ ಚೆನ್ನಾಗಿ ವ್ಯಾಪಾರ ಆಗ್ಲಿಲ್ಲ, ಅದ್ರಿಂದ ಹಣನೂ ಸಿಗ್ಲಿಲ್ಲ, ನೀನು ಹೇಳಿದ ವಸ್ತುನೂ ತರ್ಲಿಲ್ಲ. ಹಾಗೆ ಹೇಳಿದಾಗ ರವಳಿ ಕಣ್ಣೀರನ್ನು ಹಾಕುತ್ತಾ,
ಇವಾಗ ಮಾತ್ರ ಅಲ್ಲ, ಯಾವಾಗ ನೋಡಿದ್ರು ನೀವು ಹೀಗೇನೆ, ನಾನು ಏನ್ ಕೇಳಿದ್ರು ತಂದ್ಕೊಡೋದಿಲ್ಲ. ಇವಾಗ ಎಲ್ರೂ ಹೋಲಿ ಹಬ್ಬವನ್ನು ಆಚರಣೆ ಮಾಡ್ತಿರ್ತಾರೆ, ನಾನು ಮಾತ್ರ ಬೇಜಾರಲ್ಲಿ ಅವ್ರ ಮುಖ ನೋಡ್ಕೊಂಡು ಮನೇಲೇ ಕೂರ್ಬೇಕಾ?
ಹಾಗೆ ಅಂತ ದುಃಖದಿಂದ ಅಳ್ತಿದ್ಲು. ಮಗಳನ್ನು ಹತ್ತಿರ ಕರ್ಕೊಂಡು ಸಮಾಧಾನ ಪಡಿಸುತ್ತಾ, ನಾವು ನಿನ್ಗೆ ಬೇಜಾರಾಗುವ ರೀತಿ ಮಾಡ್ತೀವ ಮಗಳೇ?
ನಾನು ನಗ್ನಗ್ತಾ ಇರ್ಬೇಕು ಅಂದ್ರೆ ನನಗೆ ಬಣ್ಣ ಬೇಕಪ್ಪ.
ನಾನೊಂದು ಮಾತು ಹೇಳ?
ನೀವು ಏನ್ ಹೇಳಿದ್ರು ನಾನ್ ನಿಮ್ ಮಾತ್ ಕೇಳಲ್ಲಪ್ಪ, ನನಗೆ ಬಣ್ಣ ಬೇಕಂದ್ರೆ ಬೇಕು.
ಅಯ್ಯೋ ರವಳಿ, ಅಪ್ಪ ಏನ್ ಹೇಳ್ತಾ ಇದ್ದಾರೆ ಅಂತ ಮೊದ್ಲು ಕಿವಿ ಕೊಟ್ಟು ಕೇಳು.
ಕೇಳೋದಿಲ್ಲ ಅಂದ್ರೆ ಕೇಳೋದಿಲ್ಲಮ್ಮ.
ಹೇಳ್ಬೇಕು ಮಗಳೇ, ಹೋಲಿ ಅಂದ್ರೆ ರಂಗೋಲಿ ಹಬ್ಬ ನಿಜಾನೇ, ಆದ್ರೆ ರಾಸಾಯನಿಕ ಬಣ್ಣಗಳಿಂದ ಹಾಡುವ ಹಬ್ಬವಲ್ಲ. ಪ್ರತಿ ವರ್ಷ ಬರುವಂತಹ ಹಬ್ಬದಲ್ಲಿ ಹೋಲಿ ಹಬ್ಬ ತುಂಬಾನೇ ಮುಖ್ಯವಾದದ್ದಮ್ಮ. ರಾಸಾಯನಿಕ ಕಲಬೆರಕೆಯ ಬಣ್ಣವನ್ನು ಉಪಯೋಗ ಮಾಡ್ತಾರೆ ಹೊರತು ಪೂರ್ವದಲ್ಲಿ ಪತಂಗ ಹೂಗಳನ್ನು ಕುಯ್ದು ಆ ನಂತರ ಅದನ್ನು ಒಣಗಿಸಿ ಉಡಿ ಮಾಡಿ ಅದರ ಉಡಿಯಿಂದ ಹೋಲಿ ಹಬ್ಬವನ್ನು ಆಚರಣೆ ಮಾಡ್ತಿದ್ರು.
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ನನಗೆ ವಿಧ ವಿಧವಾದ ಬಣ್ಣಗಳು ಬೇಕು.
ಹಠ ಮಾಡ್ಬೇಡಮ್ಮ, ಅಪ್ಪ ಯಾಕೆ ಹೇಳ್ತಿದ್ದಾರೆ ಅಂತ ತಿಳ್ಕೊ.
ಹಾಗಾದ್ರೆ ನೀವಿಬ್ರು ಟೌನಿಂದ ಬರುವಾಗ ನನಗೆ ಕಲರ್ ಉಡಿನ ತಗೊಂಬಂದಿಲ್ಲ, ಅದೇ ತಾನೇ?
ಹೀಗೆ ಹೇಳಿದ್ರೆ ನಮ್ಮ ಮಗಳು ನಮ್ಮ ಕಷ್ಟವನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ವೈದೇಹಿ.
ನಾನು ಮಗಳನ್ನ ಕರ್ಕೊಂಡು ಪುರುಷೋತ್ತಮನ ಮನೆಗೆ ಹೋಗಿ ಅವರ ಮಗನ್ ಜೊತೆ ಮಾತಾಡಿಸ್ತೀನಿ. ಆವಾಗ ಆ ಹುಡ್ಗ ಹೇಳುವ ಮಾತನ್ನು ಮಗಳು ನಂಬ್ತಾಳೆ.
ಪುರುಷೋತ್ತಮ್ ದೊಡ್ಡಪ್ಪನ ಮಗನಾದ ರಮೇಶಣ್ಣನಿಗೆ ಬಣ್ಣ ಹಚ್ಚಿದ್ರಿಂದನೇ ದೃಷ್ಟಿ ಹೋಯ್ತಪ್ಪ.
ಹೌದು ಮಗಳೇ, ರಾಸಾಯನಿಕ ಬೆರೆಸಿರುವ ಬಣ್ಣ ಕಣ್ಣಿಗೆಲ್ಲ ಒಳ್ಳೇದಲ್ಲ. ಪತಂಗ ಹೂವಿನಲ್ಲಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದ್ರೆ ದೇಹಕ್ಕೆ ಯಾವ ರೀತಿ ಸಮಸ್ಯೆ ಬರೋದಿಲ್ಲ. ಒಂದು ವೇಳೆ ಬಂದ್ರೂ ಕೂಡ ಪತಂಗ ಹೂವು ಹಾಕಿದ್ರೆ ಸರಿಯಾಗುತ್ತೆ. ರಾಸಾಯನಿಕ ಬಣ್ಣಗಳು ತಲೆಯ ಕೂದಲಿನ ಮೇಲೆ ಬಿದ್ರೆ ಕೂದಲು ಉದುರುತ್ತೆ, ಆಮೇಲೆ ಕೂದಲು ಬರಲ್ಲ. ಹೀಗೆ ಹೇಳ್ತಾ ಹೋದ್ರೆ ಎಷ್ಟೊಂದು ಸಮಸ್ಯೆಗಳಿದೆ. ಅದಕ್ಕೆ ಈ ಹೋಲಿ ಹಬ್ಬಕ್ಕೆ ರಾಸಾಯನಿಕ ಕಲಬೆರಕೆಯ ಬಣ್ಣಗಳು ಬೇಡಮ್ಮ. ಹೀಗೆ ತಂದೆ ಹೇಳಿದಾಗ ರವಳಿ ಅರ್ಥ ಮಾಡ್ಕೊಂಡ್ಲು.
ಸರಿಯಪ್ಪ, ಬಣ್ಣಗಳು ಬೇಡ. ಹಾಗಾದ್ರೆ ನಾನು ಹೋಲಿ ಹಬ್ಬವನ್ನು ಹೇಗೆ ಆಚರಣೆ ಮಾಡೋದು?
ಹಾಗೆ ಹೇಳಿದಾಗ ಗಂಡ ಹೆಂಡತಿ ಇಬ್ರು ಸಂತೋಷಪಟ್ರು. ನಿನಗೆ ಹೋಲಿ ಹಬ್ಬಕ್ಕೆ ಬೇಕಾದ ಬಣ್ಣದ ನೀರನ್ನು ತಯಾರಿಸಲು ನಾನು ತಂದೆ ಹೋಗಿ ಪತಂಗ ಹೂನ ಕುಯ್ಕೊಂಡ್ ಬಂದ್ ಮಾಡ್ಕೊಡ್ತೀವಿ. ಆ ಬಣ್ಣದ ನೀರನ್ನು ನೀನು ಡಬ್ಬಿಯಲ್ಲಿ ತುಂಬಿಸ್ಕೊಂಡು ಹೋಲಿ ಹಬ್ಬವನ್ನು ಮಾಡು.
ಸರಿಯಪ್ಪ, ಹಾಗಾದ್ರೆ ನೀವಿಬ್ರು ನನಗೋಸ್ಕರ ಮಾತ್ರ ಅಲ್ಲದೆ ಎಲ್ಲರಿಗೋಸ್ಕರ ಪತಂಗ ಹೂವಿನ ಬಗ್ಗೆ ಹೇಳಿ ಟೌನಲ್ಲಿ ಮಾರಾಟ ಮಾಡಿ. ನೀವು ಹೇಳಿದ್ದು ಸರಿ ಅಂದ್ರೆ ಎಲ್ರು ನಿಮ್ ಜೊತೆ ಬಂದು ಆ ಹೂವಿನ ನೀರನ್ನು ತಗೋತಾರೆ. ಹಾಗೆ ಮಾಡಿದ್ರೆ ನಮಗೆ ಹಣ ಬರುತ್ತೆ.
ಮಾತು ಕೇಳಿ ಗಂಡ ಹೆಂಡತಿ ಇಬ್ರು ಸಂತೋಷಪಟ್ರು. ಒಳ್ಳೆ ಆಲೋಚನೆ ಕೊಟ್ಟೆ ಮಗಳೇ, ಹಾಗೇನೆ ಮಾಡ್ತೀವಿ. ಹೌದು ಮಗಳೇ, ನೀನು ಕೊಟ್ಟಂತಹ ಆಲೋಚನೆ ತುಂಬಾ ಚೆನ್ನಾಗಿದೆ. ಹಾಗೆ ಅಂತ ಮಗಳನ್ನು ತುಂಬಾ ಹೊಗಳ್ತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಸುಧಾಕರ್ ಕೈಯಲ್ಲಿ ಕತ್ತಿಯನ್ನು ಇಟ್ಕೊಂಡ್ ನಡೆದ್ರೆ ವೈದೇಹಿ ಗಂಡನ ಹಿಂದೇನೆ ನಡ್ಕೊಂಡೋಗ್ತಾ ಇದ್ಲು. ನಮಗೆ ಬರದಿರುವ ಆಲೋಚನೆ ಮಗಳಿಗೆ ಬಂದಿದೆ. ರವಳಿ ತುಂಬಾ ಬುದ್ಧಿವಂತೆ ಹುಡುಗಿರಿ. ಹೇಗಿದ್ರು ಅವಳು ನನ್ ಮಗಳಲ್ವಾ, ನನ್ ಮಗಳಿಗೆ ನನ್ನಂತಹ ಬುದ್ಧಿವಂತಿಕೆ ಬಂದಿದೆ. ಹೌದೌದು, ನಿಮ್ಮ ಬುದ್ಧಿವಂತಿಕೆನ ಎಲ್ಲಿ ಅವಿಸಿಟ್ಟಿದ್ದೀರಾ? ನೀನ್ ನೋಡಿದ್ರೆ ಹೆದರ್ತೀಯ ಅಂತ ವೈದೇಹಿ ನನ್ನೊಳಗೇನೆ ಅವಿಸಿ ಇಟ್ಟಿದ್ದೀನಿ. ಸಾಕು ಹೋಗ್ರಿ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಚೆನ್ನಾಗಿ ಬೆಳೆದಿರುವ ಪತಂಗ ಹೂವಿನ ಬಳಿ ಬಂದ್ರು. ಮರ ತುಂಬಿ ಇರುವ ಪತಂಗ ಹೂವನ್ನು ನೋಡಿ ಸಂತೋಷ ಪಡುತ್ತಾ ಸ್ವಲ್ಪ ಸಮಯದ ನಂತರ ಬುಟ್ಟಿ ತುಂಬ ಹೂವನ್ನು ಕುಯ್ಕೊಂಡು ಮನೆಗೆ ಬಂದ್ರು. ರವಳಿ ಆ ಹೂವನ್ನು ನೋಡಿ ಸಂತೋಷ ಪಡುತ್ತಾ,
ಅಪ್ಪ, ಇದೇನಾ ನೀವ್ ಹೇಳಿದ ಪತಂಗ ಹೂವು?
ಹೌದು ಮಗಳೇ, ಇದು ಸರ್ವರೋಗ ನಿವಾರಣಿ. ಇದನ್ನು ಆಯುರ್ವೇದದಲ್ಲಿ ಕೂಡ ತುಂಬಾ ಬಗೆಯಲ್ಲಿ ಉಪಯೋಗ ಮಾಡ್ತಾರೆ. ಹೊಟ್ಟೆಯಲ್ಲಿರುವ ವಿಷಕಾರಿ ಕ್ರಿಮಿಯನ್ನು ಕೂಡ ಇದು ನಾಶ ಮಾಡುತ್ತೆ. ಈ ಹೂವಿನ ಬೀಜಗಳನ್ನು ತೆಗೆದು ಉಡಿ ಮಾಡಿ ಜೇನು ಮಿಕ್ಸ್ ಮಾಡಿ ತಿಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹುಳ ಆಗಿರುವ ಗಿಡಕ್ಕೆ ಕೂಡ ಇದರ ಬೀಜವನ್ನು ಉಡಿ ಮಾಡಿ ಹಾಕಿದ್ರೆ ಹುಳ ಸತ್ತೋಗುತ್ತೆ.
ಅಪ್ಪ, ಈ ಹೂವಿನ ಮಹತ್ವವನ್ನು ನಾನು ಒಪ್ಕೋತೀನಿ. ಇವಾಗ ನನ್ಗೆ ಹೋಲಿ ಹಬ್ಬಕ್ಕೆ ಬೇಕಾದ ಬಣ್ಣದ ನೀರನ್ನು ತಯಾರಿಸಿಕೊಡಿ. ನಾಳೆ ತಾನೇ ಹೋಲಿ, ಎಲ್ಲರೂ ತಯಾರಿಸಿ ಇಟ್ಕೊಂಡಿರ್ತಾರೆ.
ಸರಿ ಮಗಳೇ, ನೀನೇನು ಚಿಂತೆ ಮಾಡಬೇಡ. ನಾನು ನಾಳೆ ಒಳಗೆ ಪತಂಗ ಹೂವಿನ ನೀರನ್ನು ತಯಾರಿಸಿ ನಿನಗೆ ಕೊಡ್ತೀನಿ.
ಸರಿಯಪ್ಪ.
ಹಾಗೆ ಹೇಳಿ ರವಳಿ ಸಂತೋಷ ಪಡುತ್ತಾ ಹೋದ್ಲು. ಇವಾಗ ನೀವು ಆಲಸ್ಯ ಮಾಡದೆ ಟೌನಿಗೋಗಿ ಮಾರಾಟ ಮಾಡಿ ಬನ್ನಿ ಹೋಗಿ. ಸರಿ ವೈದೇಹಿ, ನೀನು ಸ್ವಲ್ಪ ಹೂಗಳನ್ನ ತಗೊಂಡೋಗಿ ಸ್ವಲ್ಪ ನೀರಲ್ಲಿ ನೆನೆಯಕ್ಕಾಕು, ನಾನು ಉಳಿದ ಹೂಗಳನ್ನು ಮಾರಾಟ ಮಾಡಿ ಬರ್ತೀನಿ. ಹಾಗೆ ಹೇಳಿ ಸಮಯವನ್ನು ವ್ಯರ್ಥ ಮಾಡದೆ ಟೌನಿಗೆ ಹೊರಟ. ತಳ್ಳುಗಾಡಿಯಲ್ಲಿ ಹೂವನ್ನು ಇಟ್ಕೊಂಡು ಟೌನಿಗೆ ಹೊರಟ. ರಸ್ತೆಯಲ್ಲಿ ಒಂದು ಕಡೆ ಗಾಡಿಯನ್ನು ನಿಲ್ಲಿಸಿಕೊಂಡು ಜೋರಾಗಿ, ಅಣ್ಣಂದಿರೇ, ಅಕ್ಕಂದಿರೇ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಎಲ್ಲರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ರಾಸಾಯನಿಕ ಬಳಕೆ ಮಾಡಿರುವ ಬಣ್ಣಗಳಿಂದ ಹೋಲಿ ಹಬ್ಬವನ್ನು ಆಚರಣೆ ಮಾಡಬೇಡಿ. ಸಹಜವಾಗಿ ಪ್ರಕೃತಿ ಕೊಟ್ಟಿರುವ ಪತಂಗ ಹೂವಿನಿಂದ ಹೋಲಿ ಹಬ್ಬವನ್ನು ಮಾಡಿ, ನಿತ್ಯ ಆರೋಗ್ಯವಾಗಿರಿ. ಹೀಗೆ ಪತಂಗ ಹೂವಿನ ಒಳ್ಳೆ ಗುಣಗಳ ಬಗ್ಗೆ ಹೊಗಳ್ತಾ ಇದ್ದ. ಹೀಗೆ ಪತಂಗ ಹೂವಿನ ಬಗ್ಗೆ ತಿಳಿದುಕೊಂಡ ಜನರು ಹಣ ಕೊಟ್ಟು ಹೂವನ್ನು ತಗೊಂಡೋದ್ರು. ಸಂಜೆ ಒಳಗೆ ಗಾಡಿಯಲ್ಲಿ ತೆಗೆದುಕೊಂಡು ಹೋದ ಹೂವನ್ನೆಲ್ಲ ಮಾರಾಟ ಮಾಡಿ ಬಂದ. ಹೀಗೆ ಹೂವನ್ನು ಮಾರಾಟ ಮಾಡಿದ ಹಣವನ್ನು ತೆಗೆದುಕೊಂಡು ಬಂದು ತನ್ನ ಹೆಂಡತಿಯಾದ ವೈದೇಹಿ ಕೈಯಲ್ಲಿ ಕೊಟ್ಟ. ವೈದೇಹಿ ಹಣವನ್ನು ನೋಡಿ ತುಂಬಾ ಸಂತೋಷಪಟ್ಲು. ಇಷ್ಟು ದಿನ ತರಕಾರಿ ಮಾರಾಟ ಮಾಡಿದ್ರಿಂದ ಬರದೇ ಇರುವ ಹಣ ಈ ಹೂವಿನಿಂದ ಬಂತು. ವೈದೇಹಿ, ನಿಜವಾಗ್ಲೂ ತುಂಬಾನೇ ಸಂತೋಷ ಆಗ್ತಿದೆ. ಈ ಹಣದಿಂದ ಮಗಳಿಗೆ ಒಳ್ಳೆ ಬಟ್ಟೆ ತಗೊಳ್ಳೋಣ. ಮಗಳು ಎಲ್ಲಿಗೆ ಹೋಗ್ಬೇಕಾದ್ರೂ ಅವಳ ಜೊತೆ ಒಳ್ಳೆ ಬಟ್ಟೆಗಳೇ ಇಲ್ಲ. ಒಳ್ಳೆ ಆಲೋಚನೆ ಕೊಟ್ರಿರಿ. ನಾಳೆ ಹಬ್ಬ ಅಲ್ವಾ, ನಾಳೆನೇ ಮಗಳನ್ನ ಸಂತೆಗೆ ಕರ್ಕೊಂಡೋಗಿ ಬಟ್ಟೆ ತೆಗೆದುಕೊಡ್ತೀನಿ. ಸರಿ ವೈದೇಹಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಆ ಮಾತನ್ನು ಕೇಳಿಸಿಕೊಂಡ ರವಳಿ ಸಂತೋಷದಿಂದ, ಅಮ್ಮ, ಹೊಸ ಬಟ್ಟೆ ನನಗೇನಾ? ಹೌದು ಮಗಳೇ, ನಿನಗೇನೆ ಹೊಸ ಬಟ್ಟೆ. ಯಾವಾಗ್ಲೂ ನಿನಗೆ ಹೊಸ ಬಟ್ಟೆ ತೆಗಿತಾ ಇಲ್ಲ ಅಲ್ವಾ? ಯಾವ ಹಬ್ಬ ಬಂದ್ರೂ ಕೂಡ ನಮ್ ಕೈಯಲ್ಲಿ ಹಣ ಇರೋದಿಲ್ಲ. ಆದ್ರೆ ಈ ಸಲ ಹೋಲಿ ಹಬ್ಬಕ್ಕೆ ಕೈಯಲ್ಲಿ ಹಣ ಬಂದಿದೆ, ನಿನಗೆ ಎಷ್ಟು ಬಟ್ಟೆ ಬೇಕಾದ್ರೂ ತೆಗೆದುಕೊಡ್ತೀವಿ. ಹಾಗೆ ಹೇಳಿದಾಗ ರವಳಿ ಸಂತೋಷಪಟ್ಲು. ಮರುದಿನ ಬೆಳಿಗ್ಗೆ ಆಯಿತು. ಆ ದಿನ ಹೋಲಿ ಹಬ್ಬ. ವೈದೇಹಿ ಸುಧಾಕರ್ ಪ್ರಕೃತಿ ಕೊಟ್ಟಂತಹ ಪತಂಗ ಹೂವಿನ ನೀರನ್ನು ತನ್ನ ಮಗಳಿಗೆ ಡಬ್ಬಿಗೆ ಹಾಕಿಕೊಟ್ರು. ರವಳಿ ಆ ನೀರನ್ನು ತೆಗೆದುಕೊಂಡು ಹೋಗಿ ಗೊತ್ತಿರುವವರ ಮೇಲೆ, ತಂದೆ ತಾಯಿಯ ಬಳಿ, ಅಕ್ಕಪಕ್ಕದ ಜನರ ಮೇಲೆ ಉಯ್ದು ಆಟಾಡ್ತಿದ್ಲು. ವೈದೇಹಿ ಸುಧಾಕರ್ ಕೂಡ ಆ ನೀರನ್ನು ಒಬ್ಬರ ಮೇಲೆ ಒಬ್ಬರು ಎರಚಿಕೊಂಡು ಸಂತೋಷವಾಗಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಿದ್ರು. ಹೀಗೆ ಆ ದಿನ ಮಾತು ಕೊಟ್ಟ ಹಾಗೆ ರವಳಿಯನ್ನು ಕರ್ಕೊಂಡು ಪಕ್ಕದಲ್ಲೇ ಇರುವ ಊರಿನ ಮಾರ್ಕೆಟಿಗೆ ಹೋದ್ರು. ಪತಂಗ ಹೂವನ್ನು ಮಾರಾಟ ಮಾಡಿದ್ರಿಂದ ಬಂದ ಹಣದಲ್ಲಿ ರವಳಿಗೆ ಹೊಸ ಹೊಸ ಬಟ್ಟೆಗಳನ್ನು ತೆಗೆದುಕೊಟ್ರು. ಮನೆಗೆ ಬಂದ ನಂತರ ಆ ಹೊಸ ಬಟ್ಟೆಯಲ್ಲಿ ಚಿನ್ನದ ಗೊಂಬೆ ರೀತಿ ಮಗಳು ಮೆರಿತಾ ಇದ್ಲು. ತನ್ನ ಮಗಳ ಸೌಂದರ್ಯವನ್ನು ನೋಡಲು ಸುಧಾಕರ್ ಮತ್ತು ವೈದೇಹಿಯ ಕಣ್ಣುಗಳು ಸಾಕಾಗಲಿಲ್ಲ. ರವಳಿ ನಗುತ್ತಾ ಸಂತೋಷಪಟ್ಟು ಆಡ್ತಾ ಇದ್ಲು.